ಓಂ ನಮೋ ನಾರಾಯಣಾಯ. ಈ ದಿನ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಮಾಸಗಳು ಅಂದರೆ ಏನು, ಮಾಸಗಳು ಹೇಗೆ ನಿರ್ಮಾಣ ಆಗುತ್ತೆ ಹಾಗೂ ಜ್ಯೋತಿಷದಲ್ಲಿ raashigalu ಹೇಗೆ ನಿರ್ಮಾಣಗೊಂಡವು ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಮಾಸಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಮೊದಲು ನಾವು ಬಾಹ್ಯಾಕಾಶದಲ್ಲಿ ಸೌರವ್ಯೂಹದ ರಚನೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಬಾಹ್ಯಾಕಾಶದಲ್ಲಿ ಸೂರ್ಯ, ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಪ್ರದಕ್ಷಿಣೆ ಹಾಕ್ತಾ ಇದೆ. ಸೌರವ್ಯೂಹದಿಂದ ಸಹಸ್ರಾರು ಯೋಜನೆಗಳ ದೂರದಲ್ಲಿ ಅನಂತ ನಕ್ಷತ್ರಗಳ ಸಮೂಹ ಸುತ್ತಲೂ ಸಹ ಆವರಿಸಲ್ಪಟ್ಟಿದೆ. ಇಲ್ಲಿ ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಚಲನೆ ಮಾಡ್ತಾ ಇದೆ, ಪ್ರದಕ್ಷಿಣೆ ಹಾಕ್ತಾ ಇದೆ ಅನ್ನೋದು ನಮಗೆ ಗೊತ್ತಿದೆ. ಆದರೆ ನಾವು ಭೂಮಿಯ ಮೇಲೆ ವಾಸವಾಗಿರೋದ್ರಿಂದ ನಮ್ಮ ಮೇಲೆ, ಈ ಭೂಮಿಯ ಮೇಲೆ ಉಳಿದ ಎಲ್ಲ ಗ್ರಹಗಳು ಯಾವ ರೀತಿ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಬಾಹ್ಯಾಕಾಶದಲ್ಲಿ ಭೂಮಿಯನ್ನೇ ಕೇಂದ್ರವಾಗಿರಿಸಿ ಉಳಿದ ಎಲ್ಲ ಗ್ರಹಗಳು ಭೂಮಿಯನ್ನ ಭ್ರಮಣೆ ಮಾಡ್ತಾ ಇದೆ ಅನ್ನೋ ರೀತಿ ನಾವು ಕಲ್ಪನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೌರವ್ಯೂಹದಲ್ಲಿ ಭೂಮಿ ತನ್ನ ಕಕ್ಷೆಯಲ್ಲಿ ಸೂರ್ಯನ ಸುತ್ತ ಪಶ್ಚಿಮದಿಂದ ಪೂರ್ವ ದಿಕ್ಕಿಗೆ ಪ್ರದಕ್ಷಿಣೆಯನ್ನ ಮಾಡ್ತಾ ಇರುತ್ತೆ. ಭೂಮಿ ಸೂರ್ಯನನ್ನ ಪ್ರದಕ್ಷಿಣೆ ಮಾಡುವಂತಹ ಸಮಯದಲ್ಲೇ ತನ್ನ ಅಕ್ಷದಲ್ಲಿ ತನ್ನ ಸುತ್ತ ಸಹ ಸ್ವಪ್ರದಕ್ಷಿಣೆಯನ್ನು ಸಹ ಮಾಡ್ತಾ ಇರುತ್ತೆ. ಹೀಗೆ ಭೂಮಿ ತನ್ನ ಅಕ್ಷದಲ್ಲೇ ತನ್ನ ಸುತ್ತ ತಾನೇ ಸ್ವಪ್ರದಕ್ಷಿಣೆಯನ್ನ ಹಾಕಬೇಕಾದ್ರೆ ಭೂಮಿಯ ಮೇಲಿರೋ ನಮಗೆ ಸೂರ್ಯನೇ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದೆಡೆಗೆ ಮುಳುಗುತ್ತಿದ್ದಾನೆ ಅಂತ ನಮಗನಿಸುತ್ತೆ. ಆದರೆ ಅದು ವಾಸ್ತವ ಅಲ್ಲ. ಇದನ್ನ ನಾವು ಭ್ರಮಣೆ ಅಂತ ಹೇಳ್ತೇವೆ. ಈ ರೀತಿಯಾಗಿ ಸೂರ್ಯ ಬೆಳಿಗ್ಗೆ ಆರು ಗಂಟೆಗೆ ಉದಯಗೊಂಡು ಮಧ್ಯಾಹ್ನಕ್ಕೆ ನೆತ್ತಿಗೆ ಬಂದು ಅನಂತರ ಸಾಯಂಕಾಲಕ್ಕೆ ಪಶ್ಚಿಮದೆಡೆಗೆ ಮುಳುಗುವಾಗ ಈ ಸೂರ್ಯ ಚಲಿಸುವ ಪಥ ಏನಿದೆ, ಈ ಸೂರ್ಯ ಬೆಳಿಗ್ಗೆ ಬಂದು ಮಧ್ಯಾಹ್ನಕ್ಕೆ ನೆತ್ತಿಗೆ ಹೋಗಿ ಅನಂತರ ಸಂಜೆ ಪಶ್ಚಿಮಕ್ಕೆ ಮುಳುಗುವ ಈ ಪಥ ಏನಿದೆ, ಈ ಸೂರ್ಯ ಚಲಿಸುವಂತಹ ಪಥ ಏನಿದೆ, ಇದನ್ನೇ ನಾವು ಸೂರ್ಯ ಮಾರ್ಗ ಅಥವಾ ರವಿ ಮಾರ್ಗ ಅಂತ ಹೇಳ್ತೇವೆ. ಈಗ ನಮಗೆ ಈ ಸೂರ್ಯ ಮಾರ್ಗ ಅಥವಾ ರವಿ ಮಾರ್ಗ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತು. ಹಾಗಾದ್ರೆ ಈ ಸೂರ್ಯ ಮಾರ್ಗ ಅಥವಾ ರವಿ ಮಾರ್ಗ ಎಷ್ಟು ಅಗಲ ಇರುತ್ತೆ, ಎಷ್ಟು ವಿಸ್ತೀರ್ಣ ಇರುತ್ತೆ ಅನ್ನೋದು ನಮಗೆ ಗೊತ್ತಾಗ್ಬೇಕು. ಅದು ನಮಗೆ ಗೊತ್ತಾಗ್ಬೇಕು ಅಂದ್ರೆ ಮತ್ತೆ ನಾವು ಸೌರವ್ಯೂಹದ ಕಡೆ ಹೋಗೋಣ. ಸೌರವ್ಯೂಹದಲ್ಲಿ ಸೂರ್ಯನಿಂದ ಭೂಮಿಗೆ ಒಂದು ಸಮರೇಖೆಯನ್ನ ನಾವು ಎಳೆದ್ರೆ ಆ ಒಂದು ಸಮರೇಖೆಗೆ ಅಥವಾ ಸಮತಲಕ್ಕೆ ಉಳಿದ ಗ್ರಹಗಳು ಕೂಡ ಸಮವಾಗಿ ಇರೋದಿಲ್ಲ. ಅರ್ಥ, ಸೂರ್ಯನಿಂದ ನಾವು ಭೂಮಿಗೆ ಏನು ಸಮರೇಖೆಯನ್ನು ಎಳೆದಿರ್ತೇವೆ, ಉಳಿದ ಗ್ರಹಗಳ ಕಕ್ಷೆಗಳು ಸಹ ಈ ಸಮರೇಖೆಗೆ ಸಮವಾಗಿರೋದಿಲ್ಲ. ಈ ಸಮರೇಖೆಗೆ ಒಂದಷ್ಟು ಓರೆಯಾಗಿರುತ್ತೆ. ಕೋನೀಯ ಅಂತರದಲ್ಲಿ ಒಂದಷ್ಟು ಡಿಗ್ರಿಗಳು ಓರೆಯಾಗಿರುತ್ತೆ. ಸೂರ್ಯನಿಂದ ಭೂಮಿಗೆ ಎಳೆದ ಈ ಸಮರೇಖೆಗೆ, ಈ ರವಿ ಮಾರ್ಗಕ್ಕೆ ಉಳಿದ ಗ್ರಹಗಳು ಗರಿಷ್ಠ ಕೋನೀಯ ಅಂತರದಲ್ಲಿ ಒಂಬತ್ತು ಡಿಗ್ರಿ ಮೇಲೆ ಹಾಗೂ ಒಂಬತ್ತು ಡಿಗ್ರಿ ಕೆಳಗೆ ಓರೆಯಾಗಿರುತ್ತೆ. ಇದರ ಅರ್ಥ ಏನು ಅಂದ್ರೆ, ಸೂರ್ಯನಿಂದ ಭೂಮಿಗೆ ಎಳೆದ ಸಮರೇಖೆಗೆ ಉಳಿದ ಎಲ್ಲ ಗ್ರಹಗಳು ಒಂಬತ್ತು ಡಿಗ್ರಿ ಮೇಲೆ ಹಾಗೂ ಒಂಬತ್ತು ಡಿಗ್ರಿ ಕೆಳಗೆ, ಒಟ್ಟಾರೆಯಾಗಿ ಹದಿನೆಂಟು ಡಿಗ್ರಿ ಅಗಲದ ಈ ಮಾರ್ಗದಲ್ಲಿ, ಈ ಪಥದಲ್ಲಿ ಚಲನೆ ಮಾಡ್ತಾ ಇರುತ್ತೆ, ಪ್ರದಕ್ಷಿಣೆ ಹಾಕ್ತಾ ಇರುತ್ತೆ ಅನ್ನೋದು. ಇದನ್ನ ನಿಮಗೆ ಇನ್ನೂ ಸುಲಭವಾಗಿ ಹೇಳೋದಾದ್ರೆ, ಸೂರ್ಯ ಮಾರ್ಗದಲ್ಲಿ ಈ ಹದಿನೆಂಟು ಡಿಗ್ರಿಯ ವಿಸ್ತೀರ್ಣದಲ್ಲಿ ಎಲ್ಲಾ ಗ್ರಹಗಳು ಭೂಮಿಯನ್ನ ಭ್ರಮಣೆ ಮಾಡುತ್ತೆ ಅನ್ನೋದು. ಭೂಮಿಯ ಸುತ್ತ ಸೂರ್ಯನು ಸೇರಿದ ಹಾಗೆ ಎಲ್ಲಾ ಗ್ರಹಗಳು ಸೂರ್ಯ ಮಾರ್ಗದಲ್ಲಿ ಹದಿನೆಂಟು ಡಿಗ್ರಿಗಳ ವಿಸ್ತೀರ್ಣದಲ್ಲಿ ಚಲನೆ ಮಾಡುವ ಕಾರಣ ಈ ಸೂರ್ಯ ಮಾರ್ಗ ಹದಿನೆಂಟು ಡಿಗ್ರಿಯ ವಿಸ್ತೀರ್ಣದಲ್ಲಿದೆ. ಈಗ ನಮಗೆ ಸೂರ್ಯ ಮಾರ್ಗ ಅಥವಾ ರವಿ ಮಾರ್ಗ ಅಂದ್ರೆ ಏನು, ಈ ಸೂರ್ಯ ಮಾರ್ಗ ಯಾಕೆ ಹದಿನೆಂಟು ಡಿಗ್ರಿ ಅಗಲ ಇರುತ್ತೆ ಅನ್ನೋದು ಗೊತ್ತಾಯ್ತು. ಭೂಮಿಯ ಮೇಲೆ ನಿಂತು ನಾವು ಈ ಸೂರ್ಯ ಮಾರ್ಗವನ್ನ ವೀಕ್ಷಣೆ ಮಾಡಿದಾಗ ಈ ಸೂರ್ಯ ಮಾರ್ಗ ನಮಗೆ ಒಂದು ಪಟ್ಟಿಯ ಹಾಗೆ ಕಾಣುತ್ತೆ. ಬಾಹ್ಯಾಕಾಶದಲ್ಲಿ ಈ ಹದಿನೆಂಟು ಡಿಗ್ರಿ ಅಗಲದ ಸೂರ್ಯ ಮಾರ್ಗದ ಪಟ್ಟಿ ಒಂದು ಕಾಲ್ಪನಿಕ ಪಟ್ಟಿಯಾಗಿರುತ್ತೆ. ಹಿಂದೆ ನಾವು ತಿಥಿಗಳ ಬಗ್ಗೆ ಮಾತನಾಡಿದ್ವಿ. ಅದೇನಂದ್ರೆ, ಹಿಂದೆ ನಮ್ಮ ಪೂರ್ವಜರು ಕಾಲಗಣನೆ ಮಾಡೋದಕ್ಕೋಸ್ಕರ ಬಾಹ್ಯಾಕಾಶದಲ್ಲಿ ಚಂದ್ರನ ಅವಸ್ಥಾ ಸ್ಥಾನಗಳನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇದ್ರು. ಚಂದ್ರನ ಆಧಾರದ ಮೇಲೆ ಕಾಲಗಣನೆಯನ್ನ ಮಾಡ್ತಾ ಇದ್ರು. ಅದು ಹೇಗೆ ಅಂದ್ರೆ, ಚಂದ್ರ ತನ್ನ ಕಕ್ಷೆಯಲ್ಲೇ ಭೂಮಿಯನ್ನ ಪ್ರದಕ್ಷಿಣೆ ಮಾಡುವಾಗ ಸೂರ್ಯನಿಂದ ದೂರ ತೆರಳುವಾಗ ತನ್ನ ದೇಹದ ಕಾಂತಿಯನ್ನ ಹೆಚ್ಚಿಸ್ಕೊಳ್ತಾ ಇರ್ತಾನೆ. ಒಂದು ಹಂತದಲ್ಲಿ ತನ್ನ ದೇಹದ ಕಾಂತಿಯನ್ನ ಪೂರ್ಣವಾಗಿ ಹೆಚ್ಚಿಸಿಕೊಂಡು ಅನಂತರ ಸೂರ್ಯನಿಗೆ ಹತ್ತಿರವಾಗುವಾಗ ತನ್ನ ದೇಹದ ಕಾಂತಿಯನ್ನ ಕ್ರಮೇಣವಾಗಿ ಕಳೆದುಕೊಳ್ತಾನೆ. ಮತ್ತೊಂದು ಹಂತದಲ್ಲಿ ಚಂದ್ರ ಸೂರ್ಯನಿಗೆ ಸಂಪೂರ್ಣವಾಗಿ ಹತ್ತಿರವಾದಾಗ ತನ್ನ ದೇಹದ ಕಾಂತಿಯನ್ನ ಸಂಪೂರ್ಣವಾಗಿ ಕಳೆದುಕೊಂಡಿರ್ತಾನೆ. ಈ ರೀತಿಯಾಗಿ ಚಂದ್ರನ ಎರಡು ಮುಖ್ಯ ಅವಸ್ಥೆಗಳನ್ನ ನಮ್ಮ ಪೂರ್ವಜರು ಕಂಡಿಡ್ಕೊಂಡಿದ್ರು. ಯಾವಾಗ ಚಂದ್ರ ಸಂಪೂರ್ಣವಾಗಿ ಸೂರ್ಯನ ಹತ್ತಿರಕ್ಕೆ ಬರ್ತಾನೆ, ಆಗ ತನ್ನ ದೇಹದ ಕಾಂತಿಯನ್ನ ಸಂಪೂರ್ಣವಾಗಿ ಕಳೆದುಕೊಂಡಿರ್ತಾನೆ ಅಂತ ನಮ್ಗನ್ಸುತ್ತೆ. ಆ ಸಮಯವನ್ನ ಅವರು ಅಮಾವಾಸ್ಯೆ ಅಂತ ಕರೆದ್ರು. ಅದೇ ರೀತಿ ಚಂದ್ರ ಒಂದು ಹಂತದಲ್ಲಿ ಸೂರ್ಯನಿಂದ ಸಂಪೂರ್ಣವಾಗಿ ದೂರವಾದಾಗ ಚಂದ್ರ ಸಂಪೂರ್ಣವಾಗಿ ತನ್ನ ದೇಹದ ಕಾಂತಿಯನ್ನು ಹೆಚ್ಚಿಸಿಕೊಂಡಿರ್ತಾನೆ. ಆ ಸಮಯವನ್ನ ಅವರು ಹುಣ್ಣಿಮೆ ಅಂತ ಕರೆದರು. ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ಕ್ರಮವಾಗಿ ತನ್ನ ದೇಹದ ಕಾಂತಿಯನ್ನ ಹೆಚ್ಚಿಸಿಕೊಳ್ತಾ ಇರೋ ಆ ಚಂದ್ರನ ಅವಸ್ಥೆಯನ್ನ ಹದಿನೈದು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಆ ಹದಿನೈದು ಭಾಗಗಳನ್ನ ಅವರು ಹದಿನೈದು ತಿಥಿಗಳು ಅಂತ ನಾಮಕರಣ ಮಾಡ್ತಾರೆ. ಅದೇ ರೀತಿ ಹುಣ್ಣಿಮೆಯ ನಂತರದಿಂದ ಅಮಾವಾಸ್ಯೆಯವರೆಗೆ ಕ್ರಮೇಣವಾಗಿ ತನ್ನ ದೇಹದ ಕಾಂತಿಯನ್ನ ಕಡಿಮೆ ಮಾಡ್ಕೊಳ್ತಾ ಇರೋ ಆ ಚಂದ್ರನ ಅವಸ್ಥೆಯನ್ನ ಹದಿನೈದು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಆ ಹದಿನೈದು ಭಾಗಗಳನ್ನು ಸಹ ತಿಥಿಗಳು ಅಂತ ನಾಮಕರಣ ಮಾಡ್ತಾರೆ. ಸಂಪೂರ್ಣವಾಗಿ ಕಾಂತಿಯನ್ನ ಕಳೆದುಕೊಂಡಿರೋ ಅಮಾವಾಸ್ಯೆಯ ಚಂದ್ರ, ಸಂಪೂರ್ಣವಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಹುಣ್ಣಿಮೆಯ ಚಂದ್ರ, ಈ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಇವುಗಳ ಹಿಂದಿನ ಹದಿನಾಲ್ಕು ತಿಥಿಗಳನ್ನ ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ ಅಂತ ನಾಮಕರಣ ಮಾಡ್ತಾರೆ. ಅಮಾವಾಸ್ಯೆಯ ನಂತರದಿಂದ ತನ್ನ ದೇಹದ ಕಾಂತಿಯನ್ನ ಹೆಚ್ಚಿಸಿಕೊಂಡು ಒಂದು ಹಂತದಲ್ಲಿ ಸಂಪೂರ್ಣವಾಗಿ ಪ್ರಕಾಶಮಾನವಾಗಿ ಬೆಳಗುವ ಆ ಬಿಳಿ ವರ್ಣದ ಚಂದ್ರನ, ಆ ಶ್ವೇತವರ್ಣದ ಚಂದ್ರನ, ಆ ಶುಕ್ಲವರ್ಣದ ಚಂದ್ರನ ಆ ಹದಿನೈದು ಅವಸ್ಥೆಗಳನ್ನ, ಅಂದ್ರೆ ಆ ಹದಿನೈದು ತಿಥಿಗಳನ್ನ ಸೇರಿಸಿ ಶುಕ್ಲ ಪಕ್ಷ ಅಂತ ಹೇಳ್ತಾರೆ. ಹುಣ್ಣಿಮೆಯ ನಂತರದಿಂದ ಕ್ರಮೇಣವಾಗಿ ತನ್ನ ದೇಹದ ಕಾಂತಿಯನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳುವ ಆ ಕಪ್ಪು ವರ್ಣದ ಅಥವಾ ಆ ಕೃಷ್ಣ ವರ್ಣದ ಚಂದ್ರನ ಹದಿನೈದು ತಿಥಿಗಳನ್ನ ಸೇರಿಸಿ ಕೃಷ್ಣ ಪಕ್ಷ ಅಂತ ಹೆಸರನ್ನ ನಾಮಕರಣ ಮಾಡ್ತಾರೆ. ಈ ಶುಕ್ಲ ಪಕ್ಷದ ಹದಿನೈದು ತಿಥಿಗಳು, ಕೃಷ್ಣ ಪಕ್ಷದ ಹದಿನೈದು ತಿಥಿಗಳು ಎರಡನ್ನೂ ಸಹ ಸೇರಿಸಿ ಒಂದು ಮಾಸ, ಒಂದು ಚಾಂದ್ರಮಾಸ ಅಂತ ಹೇಳ್ತಾರೆ. ಇದಕ್ಕೆ ಚಾಂದ್ರಮಾಸ ಅಂತ ಹೇಳೋದಕ್ಕೆ ಕಾರಣ, ಈ ಮಾಸ ಚಂದ್ರನಿಂದ ನಿರ್ಮಾಣವಾದದ್ದು. ಚಂದ್ರನಿಂದ ತಿಥಿ, ತಿಥಿಯಿಂದ ಪಕ್ಷ, ಪಕ್ಷದಿಂದ ಮಾಸ, ಈ ಮೂರು ಸಹ ಉಂಟಾದದ್ದು ಚಂದ್ರನಿಂದ. ಆದ ಕಾರಣ ನಮ್ಮ ಪೂರ್ವಜರು ಈ ಶುಕ್ಲ ಪಕ್ಷದ ಹದಿನೈದು ತಿಥಿಗಳನ್ನ ಹಾಗೂ ಕೃಷ್ಣ ಪಕ್ಷದ ಹದಿನೈದು ತಿಥಿಗಳನ್ನ, ಒಟ್ಟು ಮೂವತ್ತು ತಿಥಿಗಳನ್ನ ಸೇರಿಸಿ ಒಂದು ಚಾಂದ್ರಮಾಸ ಅಂತ ನಾಮಕರಣ ಮಾಡ್ತಾರೆ. ಇದರಿಂದ ನಮ್ಮ ಪೂರ್ವಜರಿಗೆ ಪ್ರತಿಯೊಂದು ದಿನವನ್ನು ಸಹ ಒಂದೊಂದು ತಿಥಿಯ ಹೆಸರಿನಿಂದ ಕರೆಯೋದಕ್ಕೆ ಸಾಧ್ಯವಾಗುತ್ತೆ. ಈ ಮೂವತ್ತು ತಿಥಿಗಳ ಒಂದು ಚಾಂದ್ರಮಾಸ ಸಂಪೂರ್ಣವಾದ ಮೇಲೆ ಅದೇ ಮೂವತ್ತು ತಿಥಿಗಳ ಮತ್ತೊಂದು ಚಾಂದ್ರಮಾಸ ಪುನರಾವರ್ತನೆಗೊಳ್ಳುತ್ತೆ. ಇಲ್ಲಿ ನಮ್ಮ ಪೂರ್ವಜರಿಗೆ ಮತ್ತೊಂದು ಸಮಸ್ಯೆ ಎದುರಾಗುತ್ತೆ. ಏನಂದ್ರೆ, ಉದಾಹರಣೆಗೆ ಯಾವುದೋ ಒಂದು ಮಗುವಿನ ಜನನ ಶುಕ್ಲ ಪಕ್ಷದ ನವಮಿಯ ದಿನ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಯಾರಾದರೂ ಕೇಳಿದಾಗ ಈ ಮಗುವಿನ ಜನನ ಯಾವಾಗ ಆದದ್ದು ಅಂತ ಕೇಳಿದಾಗ ಶುಕ್ಲ ಪಕ್ಷದ ನವಮಿಯ ದಿನ ಆಯಿತು ಅಂದ್ರೆ ಪ್ರತಿಯೊಂದು ಚಾಂದ್ರಮಾಸದಲ್ಲೂ ಸಹ ಶುಕ್ಲ ಪಕ್ಷ ಬರುತ್ತೆ, ಶುಕ್ಲ ಪಕ್ಷದಲ್ಲಿ ನವಮಿ ದಿನ ಇರುತ್ತೆ. ಆದ ಕಾರಣ ನಿಕಟವಾಗಿ ಯಾವ ಚಾಂದ್ರಮಾಸದಲ್ಲಿ ಮಗುವಿನ ಜನನ ಆಗಿದೆ ಅನ್ನೋದು ಅವ್ರಿಗೆ ಹೇಳೋದಕ್ಕೆ ಅಸಾಧ್ಯವಾಯಿತು. ಅದಕ್ಕೆ ನಮ್ಮ ಪೂರ್ವಜರು ಪ್ರತಿಯೊಂದು ಚಾಂದ್ರಮಾಸಕ್ಕೂ ಸಹ ಒಂದು ಹೆಸರನ್ನು ಇಡಬೇಕು ಅಂತ ನಿರ್ಧಾರ ಮಾಡಿದ್ರು. ಅಂದು ನಮ್ಮ ಪೂರ್ವಜರು ನಿರ್ಧಾರ ಮಾಡಿದಂಥ ದಿವಸ ನಮ್ಮ ಇಂದಿನ ಇಡೀ ಜ್ಯೋತಿಷ ಶಾಸ್ತ್ರಕ್ಕೆ ಅಡಿಪಾಯ ಬಿದ್ದಂತ ದಿವಸ. ಹೇಗೆ ಕೇಳಿ, ಚಾಂದ್ರಮಾಸಕ್ಕೆ ನಾಮಕರಣ ಮಾಡುವ ಸಲುವಾಗಿ ನಕ್ಷತ್ರಗಳ ಮೊರೆ ಹೋಗ್ತಾರೆ. ಬಾಹ್ಯಾಕಾಶದಲ್ಲಿ ಅನಂತ ನಕ್ಷತ್ರಗಳಿದೆ. ಆದರೆ ಆ ನಕ್ಷತ್ರಗಳನ್ನ ನಾವು ಗುರುತಿಸೋದು ಹೇಗೆ? ಅದಕ್ಕೆ ನಮ್ಮ ಪೂರ್ವಜರು ಏನ್ ಮಾಡಿದ್ರು, ಭೂಮಿಯ ಸುತ್ತ ಚಂದ್ರ ಒಂದು ಪ್ರದಕ್ಷಿಣೆಯನ್ನ ಹಾಕೋದಕ್ಕೆ ಸರಿಸುಮಾರು ಇಪ್ಪತ್ತೇಳು ಪಾಯಿಂಟ್ ಮೂರು ದಿನಗಳನ್ನ ತೆಗೆದುಕೊಳ್ತಾನೆ. ಅದನ್ನ ಅವರು ಅಂದಾಜಿನಲ್ಲಿ ಇಪ್ಪತ್ತೇಳು ದಿನಗಳು ಅಂತ ಮಾನಿಸಿದ್ರು. ಭೂಮಿಯ ಸುತ್ತ ಚಂದ್ರ ಪ್ರದಕ್ಷಿಣೆ ಹಾಕೋದಕ್ಕೆ ಸರಿಸುಮಾರು ಇಪ್ಪತ್ತೇಳು ದಿನಗಳನ್ನ ತೆಗೆದುಕೊಳ್ಳೋದ್ರಿಂದ ನಮ್ಮ ಪೂರ್ವಜರು ಏನ್ ಮಾಡಿದ್ರು, ಭೂಮಿಯ ಸುತ್ತಲೂ ಸಹ ಸೂರ್ಯ ಮಾರ್ಗದ ವೀಕ್ಷಣೆಯಲ್ಲಿ ಕಂಡುಬರುವ, ಅಂದರೆ ಭೂಮಿಯ ಮೇಲಿಂದ ನಿಂತು ನಾವು ಸೂರ್ಯ ಮಾರ್ಗದಲ್ಲಿ ನೋಡಿದಾಗ ಆ ಹದಿನೆಂಟು ಡಿಗ್ರಿಯ ಅಂತರದಲ್ಲಿ ಕಂಡುಬರುವ ಭೂಮಿಯ ಸುತ್ತಲೂ ಇರುವ ಇಡೀ ನಕ್ಷತ್ರ ಸಮೂಹವನ್ನ ಅವರು ಇಪ್ಪತ್ತೇಳು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಆ ಇಪ್ಪತ್ತೇಳು ಭಾಗಗಳಲ್ಲೂ ಸಹ ಕೆಲವು ವಿಶೇಷ ನಕ್ಷತ್ರಗಳನ್ನ ಗಮನಿಸಿ ಅದರ ಆಕಾರ, ಅದರ ರಚನೆ, ಅದರ ವೈಶಿಷ್ಟ್ಯವನ್ನ ಗಮನಿಸಿ ಅದರ ಹೆಸರುಗಳನ್ನ ಆ ಇಪ್ಪತ್ತೇಳು ಭಾಗಗಳಿಗೂ ಪ್ರತ್ಯೇಕವಾಗಿ ಇಡ್ತಾರೆ. ಹೀಗೆ ಚಂದ್ರನ ಪ್ರದಕ್ಷಿಣೆಯ ಆಧಾರದ ಮೇಲೆ ಬಾಹ್ಯಾಕಾಶದಲ್ಲಿರುವ ಇಡೀ ನಕ್ಷತ್ರ ಸಮೂಹಗಳ ಆ ಇಪ್ಪತ್ತೇಳು ವಿಂಗಡಣೆಯೇ ಈ ದಿನ ನಾವು ಜ್ಯೋತಿಷ್ಯದಲ್ಲಿ ನೋಡ್ತಾ ಇರೋ ಆ ಇಪ್ಪತ್ತೇಳು ನಕ್ಷತ್ರಗಳು. ಅದುವೇ ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ಹಾಗೂ ರೇವತಿ. ಈ ರೀತಿಯಾಗಿ ನಮ್ಮ ಪೂರ್ವಜರು ನಕ್ಷತ್ರಗಳನ್ನ ಇಪ್ಪತ್ತೇಳು ಭಾಗಗಳಾಗಿ ವಿಂಗಡಣೆ ಮಾಡಿದ ಮೇಲೆ ತನ್ನ ಕಕ್ಷೆಯಲ್ಲೇ ಭೂಮಿಯನ್ನ ಪ್ರದಕ್ಷಿಣೆ ಮಾಡ್ತಾ ಚಂದ್ರ ಬಾಹ್ಯಾಕಾಶದಲ್ಲಿ ಯಾವ ನಕ್ಷತ್ರ ಭಾಗದಲ್ಲಿ ಕಾಣಿಸ್ಕೊಳ್ತಾನೋ ಆ ದಿನದ ಚಂದ್ರ ನಕ್ಷತ್ರ ಅಥವಾ ನಿತ್ಯ ನಕ್ಷತ್ರ ಅಂತ ಹೇಳೋದಕ್ಕೆ ಪ್ರಾರಂಭಿಸಿದ್ರು. ಅದು ಹೇಗೆ ಅಂದ್ರೆ, ಉದಾಹರಣೆಗೆ ಭೂಮಿಯನ್ನ ಪ್ರದಕ್ಷಿಣೆ ಮಾಡ್ತಾ ಚಂದ್ರ ಈ ದಿನ ಬಾಹ್ಯಾಕಾಶದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾನೆ ಅಂದ್ರೆ ಈ ದಿನದ ನಿತ್ಯ ನಕ್ಷತ್ರ ಅಥವಾ ಚಂದ್ರ ನಕ್ಷತ್ರ ರೋಹಿಣಿ ನಕ್ಷತ್ರ ಆಗುತ್ತೆ. ಅಥವಾ ಚಂದ್ರ ಈ ದಿನ ಭೂಮಿಯನ್ನ ಪ್ರದಕ್ಷಿಣೆ ಮಾಡ್ತಾ ಬಾಹ್ಯಾಕಾಶದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾನೆ ಅಂದ್ರೆ ಈ ದಿನದ ನಿತ್ಯ ನಕ್ಷತ್ರ ಅಥವಾ ಚಂದ್ರ ನಕ್ಷತ್ರ ಸ್ವಾತಿ ನಕ್ಷತ್ರವಾಗುತ್ತೆ. ಈ ನಿತ್ಯ ನಕ್ಷತ್ರ ಅಥವಾ ಚಂದ್ರ ನಕ್ಷತ್ರವನ್ನ ನಮ್ಮ ಪೂರ್ವಜರು ಕಂಡು ಹಿಡಿದ ಮೇಲೆ ಚಾಂದ್ರಮಾಸಗಳಿಗೆ ನಾಮಕರಣ ಮಾಡೋದಕ್ಕೆ ಮುಂದಾಗ್ತಾರೆ. ಹೇಗೆ ಅಂದ್ರೆ, ಪ್ರತಿಯೊಂದು ಚಾಂದ್ರಮಾಸದಲ್ಲೂ ಹುಣ್ಣಿಮೆ ತಿಥಿಯ ದಿವಸ ಚಂದ್ರ ಬಾಹ್ಯಾಕಾಶದಲ್ಲಿ ಯಾವ ನಕ್ಷತ್ರ ಭಾಗದಲ್ಲಿ ಕಾಣಿಸ್ಕೊಳ್ತಾನೋ ಆ ನಕ್ಷತ್ರದ ಹೆಸರನ್ನ ಆ ಚಾಂದ್ರಮಾಸಕ್ಕೆ ಇಡ್ತಾರೆ. ಉದಾಹರಣೆಗೆ ಮೊದಲನೆಯ ಚಾಂದ್ರಮಾಸದಲ್ಲಿ ಚಂದ್ರ ಹುಣ್ಣಿಮೆ ತಿಥಿಯನ್ನ ನಿರ್ಮಾಣ ಮಾಡ್ತಾ ಚಿತ್ತಾ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತಾನೆ. ಆದ ಕಾರಣ ಆ ಚಿತ್ತಾ ನಕ್ಷತ್ರದ ಹೆಸರನ್ನೇ ಆ ಚಾಂದ್ರ ಮಾಸಕ್ಕೆ ಇಡ್ತಾರೆ, ಅದೇ ಚೈತ್ರ ಮಾಸ. ಅದೇ ರೀತಿ ಮುಂದಿನ ಮಾಸದಲ್ಲಿ, ಮುಂದಿನ ಚಾಂದ್ರ ಮಾಸದಲ್ಲಿ ಹುಣ್ಣಿಮೆ ತಿಥಿ ನಿರ್ಮಾಣವಾಗುವಾಗ ಚಂದ್ರ ಬಾಹ್ಯಾಕಾಶದಲ್ಲಿ ವಿಶಾಖದಲ್ಲಿ ಕಾಣಿಸ್ಕೊಳ್ತಾನೆ. ಆ ಕಾರಣಕ್ಕೆ ನಮ್ಮ ಪೂರ್ವಜರು ಆ ಚಾಂದ್ರ ಮಾಸವನ್ನ ವೈಶಾಖ ಮಾಸ ಅಂತ ನಾಮಕರಣ ಮಾಡಿದ್ರು. ಅದೇ ರೀತಿಯಾಗಿ ಮೂರನೇ ಮಾಸದಲ್ಲಿ, ಮೂರನೇ ಚಾಂದ್ರ ಮಾಸದಲ್ಲಿ ಚಂದ್ರ ಹುಣ್ಣಿಮೆ ತಿಥಿಯ ದಿವಸ ಬಾಹ್ಯಾಕಾಶದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತಾನೆ. ಆ ಕಾರಣಕ್ಕೆ ಆ ಚಾಂದ್ರ ಮಾಸಕ್ಕೆ ಜ್ಯೇಷ್ಠ ಮಾಸ ಅಂತ ನಾಮಕರಣ ಮಾಡಿದ್ರು. ಅದೇ ರೀತಿ ನಾಲ್ಕನೇ ತಿಂಗಳಲ್ಲಿ ಚಂದ್ರ ಹುಣ್ಣಿಮೆ ತಿಥಿಯ ದಿವಸ ಬಾಹ್ಯಾಕಾಶದಲ್ಲಿ ಆಷಾಢ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ತಾನೆ. ಆ ಕಾರಣಕ್ಕೆ ಆ ಚಾಂದ್ರ ಮಾಸವನ್ನ ಆಷಾಢ ಮಾಸ ಅಂತ ನಾಮಕರಣ ಮಾಡಿದ್ರು. ಅದೇ ರೀತಿಯಾಗಿ ಮುಂದಿನ ಚಾಂದ್ರ ಮಾಸಗಳಲ್ಲಿ ಕ್ರಮವಾಗಿ ಚಂದ್ರ ಹುಣ್ಣಿಮೆ ತಿಥಿಯ ದಿವಸ ಶ್ರವಣದಲ್ಲಿ ಕಾಣಿಸಿಕೊಂಡಾಗ ಶ್ರಾವಣ ಮಾಸ, ಭಾದ್ರಪದದಲ್ಲಿ ಕಾಣಿಸಿಕೊಂಡಾಗ ಭಾದ್ರಪದ ಮಾಸ, ಅಶ್ವಿನಿಯಲ್ಲಿ ಕಾಣಿಸಿಕೊಂಡಾಗ ಆಶ್ವಯುಜ ಮಾಸ, ಕೃತಿಕಾದಲ್ಲಿ ಕಾಣಿಸಿಕೊಂಡಾಗ ಕಾರ್ತಿಕ ಮಾಸ, ಮೃಗಶಿರದಲ್ಲಿ ಕಾಣಿಸಿಕೊಂಡಾಗ ಮಾರ್ಗಶಿರ ಮಾಸ, ಪುಷ್ಯದಲ್ಲಿ ಕಾಣಿಸಿಕೊಂಡಾಗ ಪೌಷ ಮಾಸ ಅಥವಾ ಪುಷ್ಯ ಮಾಸ, ಮಘದಲ್ಲಿ ಕಾಣಿಸಿಕೊಂಡಾಗ ಮಾಘ ಮಾಸ, ಕೊನೆಯದಾಗಿ ಫಲ್ಗುಣದಲ್ಲಿ ಕಾಣಿಸಿಕೊಂಡಾಗ ಫಾಲ್ಗುಣ ಮಾಸ ಅಂತ ನಾಮಕರಣ ಮಾಡಿದರು. ಈ ಹನ್ನೆರಡನೆಯ ಮಾಸ ಫಲ್ಗುಣ ಮಾಸವನ್ನ ನಾಮಕರಣ ಮಾಡಿದ ಮೇಲೆ ನಮ್ಮ ಪೂರ್ವಿಜರಿಗೆ ಮುಂದಿನ ಮಾಸಗಳನ್ನ ನಾಮಕರಣ ಮಾಡುವ ಅವಶ್ಯಕತೆ ಬರಲಿಲ್ಲ. ಈ ಹನ್ನೆರಡು ಮಾಸಗಳಿಗೆ ನಾಮಕರಣ ಮಾಡಿದ ಮೇಲೆ ಹದಿಮೂರನೆಯ ಮಾಸಕ್ಕೆ ನಾಮಕರಣ ಮಾಡುವ ಅನಿವಾರ್ಯತೆ ಅಲ್ಲಿ ಬರಲಿಲ್ಲ. ಕಾರಣ, ಆ ಹದಿಮೂರನೆಯ ಮಾಸದಿಂದ ಮುಂದಿನ ಎಲ್ಲಾ ಮಾಸಗಳಲ್ಲಿ ಹುಣ್ಣಿಮೆ ತಿಥಿಯ ದಿವಸ ಚಂದ್ರ ಕ್ರಮವಾಗಿ ಇದೇ ಚಿತ್ತ, ವಿಶಾಖ, ಜ್ಯೇಷ್ಠ ಇತ್ಯಾದಿ ನಕ್ಷತ್ರಗಳಲ್ಲಿ ಕ್ರಮವಾಗಿ ಕಾಣಿಸಿಕೊಳ್ತಾನೆ. ಇದೇ ಕಾರಣಕ್ಕೆ ನಮ್ಮ ಹಿಂದೂ ಜ್ಯೋತಿಷದಲ್ಲಿ ಹನ್ನೆರಡು ಚಾಂದ್ರಮಾಸಗಳನ್ನು ಮಾತ್ರ ನಾಮಕರಣ ಮಾಡಿದ್ರು. ಆ ಹನ್ನೆರಡು ಮಾಸಗಳೇ ಚೈತ್ರ ಮಾಸ, ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಆಷಾಢ ಮಾಸ, ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವಯುಜ ಮಾಸ, ಕಾರ್ತಿಕ ಮಾಸ, ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ ಹಾಗೂ ಫಾಲ್ಗುಣ ಮಾಸ. ಈ ಹನ್ನೆರಡು ಚಾಂದ್ರ ಮಾಸಗಳನ್ನ ಸೇರಿಸಿ ಅವರು ಒಂದು ಚಾಂದ್ರ ವರ್ಷ ಅಂತ ಹೇಳಿದ್ರು. ಆ ಕಾರಣದಿಂದಲೇ ನಾವು ಒಂದು ಚಾಂದ್ರ ವರ್ಷದಲ್ಲಿ ಹನ್ನೆರಡು ಮಾಸಗಳ ಹೆಸರುಗಳನ್ನ ಮಾತ್ರ ನೋಡ್ತೇವೆ. ಈ ರೀತಿಯಾಗಿ ಹನ್ನೆರಡು ಮಾಸಗಳಿಗೆ ನಾಮಕರಣ ಮಾಡಿದ ಮೇಲೆ ನಮ್ಮ ಪೂರ್ವಜರು ಇನ್ನೊಂದು ಮುಖ್ಯವಾದ ಕೆಲಸವನ್ನ ಮಾಡಿದ್ರು. ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ವಿಷಯ ಅಂದ್ರೆ, ಹನ್ನೆರಡು ಮಾಸಗಳು ಕಳೆದ ನಂತರ ಹದಿಮೂರನೇ ಮಾಸಕ್ಕೆ ಪುನಃ ಅದೇ ಚಿತ್ತಾ ನಕ್ಷತ್ರ ಪುನರಾವರ್ತನೆಗೊಳ್ತಾ ಇದೆ ಅಂದ್ರೆ ಅರ್ಥ ಅಲ್ಲಿಗೆ ಭೂಮಿ ಸೂರ್ಯನನ್ನ ಒಂದು ಪ್ರದಕ್ಷಿಣೆ ಮುಗಿಸಿದೆ ಅನ್ನೋದು. ಭೂಮಿ ಸೂರ್ಯನನ್ನ ಒಂದು ಪ್ರದಕ್ಷಿಣೆ ಮಾಡುವಂತಹ ಕಾಲದಲ್ಲಿ ಹನ್ನೆರಡು ಮಾಸಗಳು ನಿರ್ಮಾಣಗೊಂಡಿದೆ, ಹನ್ನೆರಡು ಚಾಂದ್ರ ಮಾಸಗಳು ನಿರ್ಮಾಣಗೊಂಡಿದೆ. ಅರ್ಥ ಹನ್ನೆರಡು ಚಾಂದ್ರ ಮಾಸಗಳಿಗೆ ಹನ್ನೆರಡು ಹುಣ್ಣಿಮೆಗಳು ನಿರ್ಮಾಣಗೊಂಡಿದೆ ಅಂತ. ಹನ್ನೆರಡು ಹುಣ್ಣಿಮೆಗಳು ನಿರ್ಮಾಣಗೊಂಡಿದೆ ಅಂದ್ರೆ ಅರ್ಥ ಭೂಮಿ ಸೂರ್ಯನನ್ನ ಒಂದು ಪ್ರದಕ್ಷಿಣೆ ಹಾಕುವ ಕಾಲಾವಧಿಯಲ್ಲಿ ಚಂದ್ರ ಭೂಮಿಯನ್ನ ಹನ್ನೆರಡು ಬಾರಿ ಪ್ರದಕ್ಷಿಣೆಯನ್ನ ಹಾಕಿರ್ತಾನೆ ಅನ್ನೋದು. ಭೂಮಿ ಸೂರ್ಯನನ್ನ ಒಂದು ಪ್ರದಕ್ಷಿಣೆ ಹಾಕುವ ಕಾಲಾವಧಿಯಲ್ಲಿ ಚಂದ್ರ ಭೂಮಿಯನ್ನ ಹನ್ನೆರಡು ಪ್ರದಕ್ಷಿಣೆ ಹಾಕಿರುವ ಕಾರಣಕ್ಕೆ ನಮ್ಮ ಪೂರ್ವಜರು ಏನು ಮಾಡಿದ್ರು, ಮತ್ತೆ ಭೂಮಿಯ ಸುತ್ತಲೂ ಇರುವ ಸೂರ್ಯ ಮಾರ್ಗದ ಅಳತೆಯಲ್ಲಿ ಬರುವ ಬಾಹ್ಯಾಕಾಶದ ಇಡೀ ನಕ್ಷತ್ರ ಸಮೂಹವನ್ನ ಮತ್ತೆ ಹನ್ನೆರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಈ ರೀತಿಯಾಗಿ ವಿಭಾಗ ಮಾಡಿದ ಆ ಹನ್ನೆರಡು ಭಾಗಗಳೇ ನಕ್ಷತ್ರಗಳ ಹನ್ನೆರಡು raashigalu. ಈ ರೀತಿಯಾಗಿ ಭೂಮಿಯ ಸುತ್ತಲೂ ಇರುವ ನಮ್ಮ ಇಡೀ ನಕ್ಷತ್ರ ಮಂಡಲ ಮತ್ತೆ ನಮ್ಮ ಪೂರ್ವಜರಿಂದ ಹನ್ನೆರಡು ಭಾಗಗಳಾಗಿ ವಿಂಗಡಣೆಯಾಯಿತು. ಈ ಒಂದೊಂದು ಭಾಗವೂ ಸಹ ನಕ್ಷತ್ರಗಳ ರಾಶಿಯಾಗಿತ್ತು. ಆ ಒಂದೊಂದು ನಕ್ಷತ್ರ ರಾಶಿಗಳಲ್ಲೂ ಸಹ ಒಂದೊಂದು ಆಕಾರ, ಆಕೃತಿ, ರಚನೆ, ಸ್ವಭಾವಗಳನ್ನ ಗುರುತಿಸಿ ಅದರ ತಕ್ಕಂತೆ ಆ ಹನ್ನೆರಡು ನಕ್ಷತ್ರ ರಾಶಿಗಳಿಗೂ ಸಹ ಪ್ರತ್ಯೇಕವಾಗಿ ಒಂದೊಂದು ಹೆಸರನ್ನ ಇಡ್ತಾರೆ. ಮೊದಲನೇ ನಕ್ಷತ್ರ ಭಾಗ ನೋಡೋದಕ್ಕೆ ಮೇಕೆಯಂತೆ, ಆಡಿನಂತೆ ಕಾಣ್ತಿದ್ದ ಕಾರಣ ಅದಕ್ಕೆ ಮೇಷರಾಶಿ ಅಂತ ನಾಮಕರಣ ಮಾಡಿದ್ರು. ಅದೇ ರೀತಿ ಎರಡನೇ ಭಾಗ ಅಥವಾ ಎರಡನೇ ನಕ್ಷತ್ರ ರಾಶಿ ನೋಡೋದಕ್ಕೆ ಹಸುವಿನಂತೆ, ಎತ್ತಿನಂತೆ ಕಾಣ್ತಿದ್ದ ಕಾರಣ ಅದಕ್ಕೆ ವೃಷಭ ರಾಶಿ ಅಂತ ನಾಮಕರಣ ಮಾಡಿದ್ರು. ಮೂರನೇ ನಕ್ಷತ್ರ ರಾಶಿ ಒಟ್ಟಿಗೆ ಇರುವ ಒಂದು ಗಂಡು ಹೆಣ್ಣಿನಂತೆ ಕಾಣುತ್ತಿದ್ದ ಕಾರಣ ಅದಕ್ಕೆ ಮಿಥುನ ರಾಶಿ ಅಂತ ನಾಮಕರಣ ಮಾಡಿದ್ರು. ಏಡಿಯ ಹಾಗೆ ಕಾಣ್ತಿದ್ದ ಕಾರಣ ನಾಲ್ಕನೇ ರಾಶಿಗೆ ಕಟಕ ರಾಶಿ ಅಂತ ನಾಮಕರಣ ಮಾಡಿದ್ರು. ಸಿಂಹದ ರಚನೆಯಂತೆ ಕಾಣುತ್ತಿದ್ದ ಕಾರಣ ಐದನೇ ರಾಶಿಗೆ ಸಿಂಹ ರಾಶಿ ಅಂತ ನಾಮಕರಣ ಮಾಡಿದ್ರು. ಕನ್ಯೆಯಂತೆ ಕಾಣುತ್ತಿದ್ದ ಕಾರಣ ಆರನೇ ರಾಶಿಗೆ ಕನ್ಯಾ ರಾಶಿ ಅಂತ ನಾಮಕರಣ ಮಾಡಿದ್ರು. ಇನ್ನು ಏಳನೇ ರಾಶಿ ನೋಡೋದಕ್ಕೆ ತಕ್ಕಡಿಯಂತೆ ಇದ್ದ ಕಾರಣ ಅದಕ್ಕೆ ತುಲಾ ರಾಶಿ ಅಂತ ನಾಮಕರಣ ಮಾಡಿದ್ರು. ಚೇಳಿನ ರೂಪದಲ್ಲಿ ಇದ್ದ ಕಾರಣ ಎಂಟನೇ ರಾಶಿಗೆ ವೃಶ್ಚಿಕ ರಾಶಿ ಅಂತ ನಾಮಕರಣ ಮಾಡಿದ್ರು. ಸೊಂಟದ ಕೆಳಭಾಗ ಕುದುರೆಯಂತೆ, ಸೊಂಟದ ಮೇಲ್ಭಾಗ ಬಿಲ್ಲನ್ನ ಹಿಡಿದ ವ್ಯಕ್ತಿಯಂತೆ ಕಾಣುತ್ತಿದ್ದ ಕಾರಣ ಆ ರಾಶಿಗೆ ಧನಸ್ಸು ರಾಶಿ ಅಂತ ನಾಮಕರಣ ಮಾಡಿದ್ರು. ಮುಖ ಮೃಗದಂತೆ, ಸಂಪೂರ್ಣ ದೇಹ ಮಕರದಂತೆ ಅಥವಾ ಮೊಸಳೆಯಂತೆ ಕಾಣುತ್ತಿದ್ದ ಕಾರಣ ಹತ್ತನೇ ರಾಶಿಗೆ ಮಕರ ರಾಶಿ ಅಂತ ನಾಮಕರಣ ಮಾಡ್ತಾರೆ. ಕುಂಭವನ್ನ ಹಿಡಿದು ನಿಂತ ವ್ಯಕ್ತಿಯಂತೆ ಹನ್ನೊಂದನೇ ರಾಶಿ ಕಾಣುತ್ತಿದ್ದ ಕಾರಣ ಅದಕ್ಕೆ ಕುಂಭ ರಾಶಿ ಅಂತ ನಾಮಕರಣ ಮಾಡ್ತಾರೆ. ಪರಸ್ಪರ ಒಂದರ ಬಾಲಕ್ಕೆ ಮತ್ತೊಂದು ಮುಖವಿಟ್ಟ ಎರಡು ಮೀನುಗಳ ಆಕಾರದಂತೆ ಕಾಣುತ್ತಿದ್ದ ಕಾರಣ ಆ ಹನ್ನೆರಡನೇ ರಾಶಿಗೆ ಮೀನ ರಾಶಿ ಅಂತ ನಾಮಕರಣ ಮಾಡ್ತಾರೆ. ಇದು ನಮ್ಮ ಹಿಂದೂ ಜ್ಯೋತಿಷ ಶಾಸ್ತ್ರದಲ್ಲಿ ಆ ಹನ್ನೆರಡು raashigalu ನಿರ್ಮಾಣಗೊಂಡ ಬಗೆ. ಇದೇ ಕಾರಣಕ್ಕೆ ನಮ್ಮ ಹಿಂದೂ ಜ್ಯೋತಿಷ ಶಾಸ್ತ್ರದಲ್ಲಿ ಹನ್ನೆರಡೇ ರಾಶಿಗಳಿದೆ. ಈಗ ನಮಗೆ ಸೂರ್ಯ ಮಾರ್ಗ ಅಂದ್ರೆ ಏನು, ಸೂರ್ಯ ಮಾರ್ಗ ಯಾಕೆ ಹದಿನೆಂಟು ಡಿಗ್ರಿ ಅಗಲ ಇರುತ್ತೆ, ತಿಥಿ ಅಂದ್ರೆ ಏನು, ಪಕ್ಷ ಅಂದ್ರೆ ಏನು, ಚಾಂದ್ರಮಾಸ ಅಂದ್ರೆ ಏನು, ನಮ್ಮ ಹಿಂದೂ ಜ್ಯೋತಿಷದಲ್ಲಿ ಹನ್ನೆರಡೇ ರಾಶಿಗಳು ಯಾಕೆ ಬಂದಿದೆ, ಈ ಎಲ್ಲಾ ವಿಷಯಗಳು ಸಹ ನಮಗೆ ಒಂದಷ್ಟು ಪ್ರಮಾಣದಲ್ಲಿ ತಿಳಿತು. ಈಗ ನಾವು ತಿಳ್ಕೊಳ್ಬೇಕಾಗಿರೋ ಇನ್ನೂ ಕೆಲವು ವಿಷಯಗಳಿದೆ. ನಮ್ಮ ಪೂರ್ವಜರು ಚಂದ್ರನ ಆಧಾರದ ಮೇಲೆ ಮತ್ತೆ ಹನ್ನೆರಡು ರಾಶಿಗಳನ್ನ ವಿಭಾಗ ಮಾಡಿದ ಮೇಲೆ ಸೂರ್ಯನನ್ನ ಬಿಡಲಿಲ್ಲ. ಸೂರ್ಯನಿಂದಲೂ ಸಹ ನಾವು ಕಾಲವನ್ನ ಗಣನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಸೂರ್ಯನಿಂದಲೂ ಸಹ ಮಾಸಗಳನ್ನ ಪರಿಗಣನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಹೇಗೆ? ಸೂರ್ಯ ಮಾರ್ಗದಲ್ಲಿ ಭೂಮಿಯನ್ನ ಭ್ರಮಣೆ ಮಾಡ್ತಾ ಸೂರ್ಯ ಮೇಷರಾಶಿಯಲ್ಲಿ ಸಂಚರಿಸುವ ಆ ಕಾಲಾವಧಿಯನ್ನ ಮೇಷಮಾಸ ಅಂತ ಕರೆದ್ರು. ಅದೇ ರೀತಿಯಾಗಿ ಸೂರ್ಯ ಭೂಮಿಯನ್ನ ಭ್ರಮಣೆ ಮಾಡ್ತಾ ಸೂರ್ಯ ಮಾರ್ಗದಲ್ಲಿ ತನ್ನ ಮಾರ್ಗದಲ್ಲಿ ವೃಷಭ ರಾಶಿಯಲ್ಲಿ ಸಂಚರಿಸುವ ಆ ಕಾಲಾವಧಿಯನ್ನ ವೃಷಭ ಮಾಸ ಅಂತ ಕರೆದ್ರು. ಇದೇ ರೀತಿಯಾಗಿ ಮುಂದಿನ ರಾಶಿಗಳಲ್ಲೂ ಸಹ ಕ್ರಮವಾಗಿ ಸೂರ್ಯ ಸಂಚರಿಸುವ ಆ ಕಾಲಾವಧಿಯನ್ನ ಮಿಥುನ ಮಾಸ, ಕಟಕ ಮಾಸ, ಸಿಂಹ ಮಾಸ, ಕನ್ಯಾ ಮಾಸ, ತುಲಾ ಮಾಸ, ವೃಶ್ಚಿಕ ಮಾಸ, ಧನಸ್ಸು ಮಾಸ, ಮಕರ ಮಾಸ, ಕುಂಭ ಮಾಸ ಹಾಗೂ ಮೀನ ಮಾಸಗಳು ಅಂತ ಕರೆದ್ರು. ಈ ರೀತಿಯಾಗಿ ಸೂರ್ಯನಿಂದಲೂ ಸಹ ಹನ್ನೆರಡು ಮಾಸಗಳನ್ನ ನಮ್ಮ ಪೂರ್ವಜರು ನಾಮಕರಣ ಮಾಡಿದ ಮೇಲೆ ಆ ಸೂರ್ಯನ ಹನ್ನೆರಡು ಮಾಸಗಳನ್ನ ಸೇರಿಸಿ ಒಂದು ಸೌರ ವರ್ಷ ಅಂತ ಕರೆದ್ರು. ಈ ಸೌರ ಮಾಸ ಹಾಗೂ ಈ ಸೌರ ವರ್ಷ ಇವೆರಡೂ ಸಹ ಸೂರ್ಯನಿಂದ ಮಾಸಗಳನ್ನ ಲೆಕ್ಕ ಹಾಕುವಂತಹ ಪದ್ಧತಿ. ಇದನ್ನ ನಾವು ಸೌರಮಾನ ಪದ್ಧತಿ ಅಂತ ಹೇಳ್ತೇವೆ. ಹಿಂದೆ ನಾವು ಚಂದ್ರನ ಆಧಾರದ ಮೇಲೆ ಮಾಸಗಳನ್ನ ವರ್ಷಗಳನ್ನ ಲೆಕ್ಕ ಹಾಕ್ತಿದ್ವಿ. ಅದನ್ನ ನಾವು ಚಾಂದ್ರಮಾನ ಪದ್ಧತಿ ಅಂತ ಹೇಳ್ತೇವೆ. ಇಲ್ಲಿ ಗಮನಿಸಿ, ನಾವು ದಕ್ಷಿಣ ಭಾರತದವರು ಈ ಸೌರಮಾನ ಹಾಗೂ ಚಾಂದ್ರಮಾನ ಎರಡೂ ಮಾನಗಳನ್ನ ಅಳವಡಿಸಿ ಪಂಚಾಂಗಗಳನ್ನ ತಯಾರಿಸ್ತೇವೆ. ಆ ಕಾರಣ ನಮ್ಮ ಪಂಚಾಂಗಗಳಲ್ಲಿ ಸೌರಮಾನ ಪದ್ಧತಿ ಹಾಗೂ ಚಾಂದ್ರಮಾನ ಪದ್ಧತಿ ಎರಡೂ ಸಹ ಇರುತ್ತೆ. ಸೌರಮಾಸಗಳು, ಚಾಂದ್ರಮಾಸಗಳು ಎರಡೂ ಸಹ ನಮ್ಮ ಪಂಚಾಂಗದಲ್ಲಿ ಕಂಡು ಬರುತ್ತೆ. ಇಲ್ಲಿ ನಾನು ನಿಮಗೆ ಹೇಳಬೇಕಾದ ಮತ್ತೊಂದು ವಿಷಯ ಇದೆ. ಚಂದ್ರನ ಆಧಾರದ ಮೇಲೆ ನಮ್ಮ ಪೂರ್ವಜರು ಇಪ್ಪತ್ತೇಳು ನಕ್ಷತ್ರಗಳನ್ನ ಹನ್ನೆರಡು ರಾಶಿಗಳನ್ನ ವಿಭಾಗ ಮಾಡಿದ ಮೇಲೆ ಈ ಹನ್ನೆರಡು ರಾಶಿಗಳಲ್ಲಿ ಆ ಇಪ್ಪತ್ತೇಳು ನಕ್ಷತ್ರಗಳನ್ನ ಸಮವಾಗಿ ಕೂರಿಸಬೇಕಾದ ಅನಿವಾರ್ಯತೆ ಹುಟ್ಟುತ್ತೆ. ಆ ಇಪ್ಪತ್ತೇಳು ನಕ್ಷತ್ರಗಳನ್ನ ಈ ಹನ್ನೆರಡು ರಾಶಿಗಳಲ್ಲಿ ಸಮವಾಗಿ ಕೂರಿಸಬೇಕು ಅಂದ್ರೆ ಒಂದೊಂದು ನಕ್ಷತ್ರವನ್ನು ಸಹ ಪ್ರತ್ಯೇಕವಾಗಿ ನಾಲ್ಕು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಬೇಕಾಗತ್ತೆ. ಒಂದು ನಕ್ಷತ್ರವನ್ನ ನಾಲ್ಕು ಭಾಗ ಮಾಡಿದ್ರೆ ಇಪ್ಪತ್ತೇಳು ನಕ್ಷತ್ರಗಳಿಂದ ನೂರ ಎಂಟು ಭಾಗಗಳಾಗತ್ತೆ. ಒಂದು ನಕ್ಷತ್ರದಲ್ಲಿ ಭಾಗ ಮಾಡಿದ ಆ ನಾಲ್ಕು ಭಾಗವನ್ನ ನಾಲ್ಕು ಪಾದಗಳು ಅಂತ ನಾಮಕರಣ ಮಾಡ್ತಾರೆ. ಯಾಕೆ ನೋಡಿ, ಸಂಸ್ಕೃತದಲ್ಲಿ ಪಾದ ಅಂದ್ರೆ ಅರ್ಥ ನಾಲ್ಕನೇ ಒಂದು ಭಾಗ ಅಂತ. ಒಂದು ನಕ್ಷತ್ರವನ್ನ ನಾವು ನಾಲ್ಕು ಭಾಗ ಮಾಡಿದಾಗ ಆ ನಾಲ್ಕು ಭಾಗಗಳಲ್ಲಿಯೂ ಸಹ ಪ್ರತಿಯೊಂದು ಭಾಗವೂ ಸಹ ಆ ನಕ್ಷತ್ರದ ನಾಲ್ಕನೇ ಒಂದು ಭಾಗವಾಗಿರುತ್ತೆ. ಆ ಕಾರಣಕ್ಕೆ ನಾವು ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿದೆ ಅಂತ ಹೇಳ್ತೇವೆ. ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಾದ್ರೆ ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದಗಳಾಗತ್ತೆ. ಆ ನೂರ ಎಂಟು ಪಾದಗಳನ್ನ ಈ ಹನ್ನೆರಡು ರಾಶಿಗಳಿಗೆ ನಾವು ಸಮವಾಗಿ ಕೂರಿಸಿದಾಗ ಒಂದು ರಾಶಿಯ ಅಳತೆಯಲ್ಲಿ ಒಂಬತ್ತು ಪಾದಗಳು ಕುಳಿತುಕೊಳ್ಳುತ್ತೆ. ಇದೇ ಕಾರಣಕ್ಕೆ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿದೆ, ಒಂದು ರಾಶಿಯಲ್ಲಿ ನಾವು ಒಂಬತ್ತು ಪಾದಗಳನ್ನು ನೋಡ್ತೇವೆ. ಇದು ನಕ್ಷತ್ರಗಳು, ಪಾದಗಳು, raashigalu ಉಂಟಾದ ಬಗೆ. ನಾವು ಈ ದಿನದ ತರಗತಿಯಲ್ಲಿ ಚಾಂದ್ರಮಾಸ, ಸೌರಮಾಸ, ನಕ್ಷತ್ರ, ರಾಶಿ, ಪಾದಗಳು ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಮುಂದಿನ ತರಗತಿಗಳಲ್ಲಿ ನಾವು ಅಧಿಕ ಮಾಸ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದಿಷ್ಟು ಚಾಂದ್ರಮಾಸಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.